ವೇಟರ್.
ಏನ್ ಬೇಕಣ್ಣ?
ಬ್ರೆಡ್ ಬಿಸ್ಕೆಟ್ ತಗೊಂಬಪ್ಪ.
ಏ, ಬ್ರೆಡ್ ಬಿಸ್ಕಿಟ್ ಅಂಗಡಿ ಅಲ್ಲ ಅಣ್ಣ ಇದು.
ಮತ್ತೆ ಯಾವ್ದದು?
ಎಣ್ಣೆ ಅಂಗಡಿ ಅಣ್ಣ ಇದು.
ಎಣ್ಣೆ ಅಂಗಡಿಯಾ?
ಹಾ.
ಒಂದು ವಯಸ್ಸು ತಂದ್ಬಿಡಪ್ಪ.
ಒಂದ್ ದೋಸೆ ಅಣ್ಣ.
ಹಾಂ.
ಮತ್ತಣ್ಣ, ಗ್ಲಾಸ್ ನೀರು ಏನಾರು ಬೇಕಾ?
ಹಾಂ, ಒಂದು ಗ್ಲಾಸು.
ಹಾ.
ಒಂದು ಪ್ಯಾಕೆಟ್ ನೀರು ತಂದ್ಬಿಡು ಸಾಕು.
ಆಯ್ತಣ್ಣ. ಸ್ನ್ಯಾಕ್ಸ್ ಅಣ್ಣ?
ಸ್ನ್ಯಾಕ್ಸ್ ಬೇಡ.
ಹಾ, ಸರಿ
ಅವೆಲ್ಲ ಸುಕ್ಕ ಮಂದಿ.
ಅಣ್ಣ. ಎಣ್ಣೆ, ನೀರು, ಗ್ಲಾಸ್.
ಹಂಗೆ ಹೋಗೋದು ನಾಯಿ ಮಾಡಿ ನೀವು ದನಕ್ಕ.
ಅಬ್ಬಾ, ಯಾವ ಬಂದೋ ಮರೆ?
ಈಗ ಬಂದ್ ಬಾ ದೋಸ್ತ.
ಏನು ಹೇಳೋದಿಲ್ಲ ಕೇಳೋದಿಲ್ಲ. ಅಬ್ಬಾ.
ಬಂದ ಹೊಡಿತೀಯ ಹಂಗಾರೆ? ಹೊಡೆ ಬಾ.
ಏನು ಒಬ್ಬತ್ತು ಕುಂತು ಹೊಡೆ ಕುಂತು ಬಿಟ್ಟು ಏನು?
ಏನ್ ಮಾಡ್ತಿ ಬಾ, ಎಲ್ಲ ಕಷ್ಟ ಪಷ್ಟ ಇರ್ತಾವ, ಹೊಡಿಬೇಕು.
ಹಾಂ, ಏ ನಾವು ಅದನ್ನೆಲ್ಲ ಹೊಡೆಯಲ್ಲಪ್ಪ.
ಹೊಡಿತೆ. ಮತ್ತೆ ಯಾವ್ದು ಹೊಡಿತೇನೆ?
ನಾವು ಹೇಳಿದ್ದಾರ ನೀ ತಗೊಳ್ಕಂಡ್ರೆ ನೀನು ಹೊಡೆದ್ಬಿಡು, ಅದಕ್ಕೇನಿಲ್ಲ.
ಯಾವ್ದಲ್ಲೇ ನಿಂದ?
ನಮ್ದೇನು BB brand ಅಲ್ಲ.
ನಾಡ್ದು ಇದನ್ನ ಹೊಡಿತೀನಿ, ನೀನು BP ಅಂತಿದೆ. ಸರಿ, ಇವತ್ತು ನಿನ್ನ ಬ್ರ್ಯಾಂಡ್ ಅದು ಹೆಂಗೈತೆ ಟೇಸ್ಟ್ ಮಾಡಿಬಿಡಮ್ಮ.
ಹಾಂ, ನಮ್ದ ಕುಡ್ದ್ಬಿಡು.
ವೇಟರ್,
ಹೇಳಣ್ಣ.
ಇದನ್ನ ತಗೊಂಡ್ ಕಾಸಿ ನಮ್ಮ ದೋಸ್ತ ಯಾವ್ದು ಹೇಳ್ತಾನ ಅದನ್ನ ಕೊಡಪ್ಪ.
ಯಾವ್ದು?
BP ಐತಿಲ್ಲ?
BP ತಂದ್ಬೇಡ ಅಣ್ಣ.
ಹಾಂ, BP ಬೇಕು ನೋಡು ಒಂದು.
ಇನ್ನೊಂದು ಗ್ಲಾಸ್ ತಗೊಂಬರಲ್ಲ ಅಣ್ಣ?
ಹಾಂ, ಒಂದು ಗ್ಲಾಸ್, ಒಂದು ಪ್ಯಾಕೆಟ್ ನೀರು ತಗೊಂಬ.
ಹಾಂ, ಇನ್ನೊಂದು ಗ್ಲಾಸು, ಒಂದು ನೀರು, ಒಂದು BP ತಂದ್ಬಿಡು.
ಆಯ್ತಾಯ್ತು.
ತಂದ್ಯಾ?
ಗ್ಲಾಸ, ನೀರು, ಎಣ್ಣೆ.
ಹ್ಞೂ
ಮತ್ತೇನ್ ಬೇಕಣ್ಣ?
ತರಪ್ಪ, ಇದೆ ನೋಡು ಬ್ರ್ಯಾಂಡ್.
ಯಾವ್ದಲೇ BP ಎಲ್ಲದ?
ಇದು ಮರ ಏನಾರು ಹೊಡೆದಿಲ್ಲ?
ಏ ಹೊಡೆದಿಲ್ಲಪ್ಪ, ಇದು ಹೆಂಗೈತೆ? ನೀನು ಬಡದ್ ಬಿಡ್ಲಿ ಫಸ್ಟ್.
ತೊತ್ತಿ ನೀವು ಹೊಡ್ಲಿಕ್ಕಂದ್ರೆ ನೀನು ನನಗೆ ಹೊಡಿ ಅನ್ನಂಗಿಲ್ಲ, ನಾನು BP ಹೆಚ್ಚಾಗ್ತಾನಪ್ಪ ನೀನು.
ಹಂಗಂದ ಆತಪ್ಪ.
ಹೊಡೆಯ ಮರ, ಅದ್ಯಾವ ಸುಡುಗಾಡು ಸುಮ್ಮನೆ ಕುಡಿತೀರಿ?
ಹೆಂಗೈತೆ ಇಲ್ಲಪ್ಪ ಅಂದ್ರಾಗ ಮತ್ತೆ ಮೈಲೆ ಮಕ್ಕಂಬಿಟ್ಟಿವನ.
ಅಯ್ಯೋ, ಮತ್ತೆ ನೀನು ಎಲ್ಲಾರು ಮಕ್ಕಂದಿರ್ತಿ ಬಿಡು. ನಾನು ಮನ್ಸು ಬೇಡ ಅಂದ್ರೆ ನಾನು ಹೋಗ್ತೀನಿ ಊರಿಗೆ.
ಸರ್, ಹಾಕ.
ಹ್ಞೂ, ಓಪನ್ ಮಾಡಕ್ ಮತ್ತೆ.
ಏ, ಇದು ಬ್ರ್ಯಾಂಡ್ ಹತ್ರ ನಂದಲ್ಲಪ್ಪ, ನಿನ್ನ ಬ್ರ್ಯಾಂಡ್, ನೀನೇ ಇರಿಯಪ್ಪ. ಇದನ್ನ ಹೆಂಗೈತೆ?
ನೀ ತರಿಸಿದಲ್ಲೋ ಮರ,
ನಾ ತರಿಸ್ಬೋದು, ಆದ್ರೆ ನಿಂದದ ಬ್ರ್ಯಾಂಡ್ ಅದ.
ನಂದ ಬಿಡು. ಅದೇ ನಿನ್ನ ಹಿಡ್ಕನಲ್ಲ, ನೀನ್ ಹಿಡ್ಕಂದ್ರೆ ನಾನು ಅದನ್ನ ಬಿಡ್ಸಾಕ
ಆದ್ರ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀನು ಅರ್ಧ ಹಾಕ್ಬಿಡ ಕಡೆ.
ನಿಶೆ ಇದೇನಾಗಲ್ಲ.
ಏನಿಲ್ಲ, ನಿನ್ ಬ್ರ್ಯಾಂಡ್ ಅಲ್ಲ, ನೀನು ಅರ್ಧ ಬಿಡ ಕಡೆ.
ಹಾಂ, ಡೈರೆಕ್ಟ್ ಇದು ಮಾಡಕ್ ಅಂತಿದ್ದೆ, ನಿಶೆ ಏನನ್ ಬಗನಂತ ಅಲ್ಲ.
ಹರಿ ಹರಿ.
ಏನೈತಿ ಇಷ್ಟಪ್ಪ, ನಿಂದು ಬಾಟ್ಲೆ ನೀ ಬಾಟ್ಲೆ ಒಂದ ಕಲರ್ ಆಟ ಚೇಂಜ್ ಇರ್ತಾವ್ರೆ.
ಆದ್ರ ಹೆಂಗೈತಿಲ್ಲಪ್ಪ ಅದು?
ಏ ಫುಲ್ ಪ್ಯೂರ್ ಮಾಲಪ್ಪದ.
ಸ್ವಲ್ಪ ನೀನು ಹಾಕೊಂಡಪ್ಪ, ಜಾಸ್ತಿ ನನ್ಗೆ ಬೇಡ, ಸ್ವಲ್ಪ ಹಾಕು.
ಹಾ,
ಹೆಂಗೈತೆ ಅನ್ನೋ ಹೊಸ ಬ್ರ್ಯಾಂಡ್ ನಮ್ಗದ.
ಏ ಇದು ನಿನಗೆ ಏನ್ ಜುಮ್ಮನಲ್ಲ, ನಾವು ಯಾವಾಗ ಮಾಡ್ತೀವಿ, ನಾವು ಒಳ್ಳಾಡ್ತೀವಿ ನೋಡಪ್ಪ ಕುಡಿದ್ರೆ.
ಹಾಂ ಹಾಂ, ನೀರು ಹಾಕಮ್ಮ ಅದಕ್ಕೆ.
ಹಂಗ ಹೊಡಿತೀನಿ ನೀನು.
ಏ ಹಂಗ ಹೊಡೆದ ಹೆಂಗೈತೆ ಫಸ್ಟ್ ರುಚಿ ನೋಡತ್ತಾನ, ಹಂಗ ಹೊಡೆಯಂಗಿಲ್ಲ ಅವು.
ಅಲ್ಲ, ಏಕ ಹೊಡಿತಿರ್ತೀರಲ್ಲ, ನಿಮ್ಗೆ ಗೊತ್ತಿರ್ತಂತ ನಾನು.
ಕುಡ್ತೇನೆ.
ಮೆಲ್ಕೋ ತೋರೋ.
ತಗಲ್ಲ.
ತೋರಪ್ಪ ಮಾವ.
ಶಿವ ಶಿವ, ಹುಡುಗರಿಗೆ ಯುವಕರಿಗೆ ಎಲ್ಲ ನೀನವ ತಾಯಿ, ಒಳ್ಳೇದ್ ಮಾಡು
ಇದೇನು ಡೈಲಾಗಪ್ಪ? ಇಂಥ ಡೈಲಾಗ್ ಕೇಳಿಲ್ಲಲ್ಲ ಮರ ನಾವು.
ಅಂತ ಎಲ್ಲ ಇರ್ತಾವ. ಎಲ್ಲ ಸಣ್ಣ ಗೊತ್ತಾಗಲ್ಲ, ದೊಡ್ಡವ್ರಿಗೆ ಅವೆಲ್ಲ ಮಂತ್ರ ಮತ್ತೆ ಅದು.
ಮಂತ್ರ ಏನದು ಹೊಡಿಬೇಕಾದ್ರೆ? ಓಹೋ, ಏನಪ್ಪ ನಮ್ಗೆ ಗೊತ್ತಿಲ್ಲ. ತಗೋ ತಗೋ, ನಾನು ಹೊಡಿಬೋದು.
ಚೇಸ್.
ಗಡಿ ಧೈರ್ಯ ಮಾಡಿದ ಖುಷಿನ ತಿನ್ನಪ್ಪ ದೋಸ್ತ ನಾನ.
ಓಕೆಪ್ಪ.
ನನ್ನ ಕೆಲಸ ಇದ್ದೆ, ನೀನು ಸ್ವಲ್ಪ ತಡ, ನಿನ್ ದಿನ ಜಾಸ್ತಿ ಇದ್ದಂಗೆ ತಿನ್ನೋ ಮುಗಿಸ್ಕೊಂಡ್ ಬಂದ್ಬಿಡು ನೀನು. ನಮ್ಮ ಕೈ ಕಾಲು ನಡ್ಕೋ ಬಾಪ್ಪ. ಹಾಂ ಸರಿ.
ರಾಣಿ, ನಿನ್ನ ಮನೆಗೆ ಹೋಗಿ ನಾ ಹೋಗ್ತೀನಿ ನಡಿ. ಗಾಡಿ ಮನೆಗೆ ಹೋಗ್ಬೇಕು ಕಷ್ಟ ನಾವು. ಏ ರಾಣಿ, ನಿನ್ನ ಬಿಟ್ಟರೆ ನನ್ನಿಂದ ಇರೋಕ್ಕಾಗಲ್ಲ. ಬಾ, ನೀನು ಇರ್ಬೇಕು ನನ್ ಕೂಡ. ಈ ದಾರಿ ಇದು ನಮ್ದು. ಇದ ಕರೆಕ್ಟ್ ಅಂತೀನಿ.
ಬಂದೆ ಬಂದೆ ನೋಡು, ಬಂದೆ ಬಂದೆ. ಇಲ್ಲಿದ್ರ ಒಳಗ? ಹಾ, ತಂದೆ ತಂದೆ ತಂದೆ.
ನನ್ನ ಕೂಡ ಇರ್ಬೇಕಷ್ಟ, ಎಲ್ಲಿಗಾದ್ರೆ ಹೋಗ್ಬೇಕ.
ಯಾವ್ದು ಬಿತ್ತ ಬಕ್ ಬರ್ಲೆ.
ರಾಣಿ ತಿಪ್ಪೆ
ಯಾರ ಕೊಡಿ ಮಲ್ಯ ಇಲ್ಲಕ್ ಬಂದೆ
ಇಲ್ಲ, ಮನೆಗೆ ಹೊಂಟಿದ್ನ.
ಅಲ್ಲಿ ಮನೆ ಆ ಕಡೆ ದಾರಿ ಈ ಕಡೆ ಬಂದಲ್ಲ.
ತಡಕ
ಏ ನಾವು ಹೆಂಗಪ್ಪ ಹಿಂಗಾದ್ರ?
ತಡಕ ತಡಕ ತಡಕ
ಹೋಮ್ ನಡಿ, ಹೋಮ್ ನಡಿ. ಲುಂಗಿ ಹೆಂಗೈತಿ? ಲುಂಗಿ ಕಟ್ಟಿಗೆ ಕಡ್ಕ, ಲುಂಗಿ ಕಡ್ಕಂದ ನೋಸ್.
ತಡಕ. ನನ್ನ ರಾಣಿ ಉಂಡಕ, ನನ್ನ ರಾಣಕ್ಕೆ
ಈಕೆನ ಪ್ರಾಣಿ, ಈ ರಾಣಿ ರಾಜ ಬೇಸ್ ಸೇರಿ ಬಿಟ್ರಿ ನೋಡಿ ಇವತ್ತು ನೀವು. ಏ ನೀನು ಹಾ ಯಪ್ಪ, ನಿನ್ನ ಹಿಡ್ಕೋಬೇಕಾಗೈತಿ.
ಕರೆಕ್ಟ್ ಹಿಡಕ, ಲುಂಗಿ ಹಿಡಕ ತಡಕ.
ಹಾ ಸಾಮಾನು ಹೋದ್ ಬಿಡಪ್ಪ, ಇದ್ ನೋಸ್ ಎದ್ದಳ ಕೊಡಿ.
ತಡಕಲ್ಲ ಬಿಡ.
ಏ ನೀನ್ ಕೋಡಿ ಕಟ್ಟಿ ಕಟ್ಟಿ ಕಟ್ಟಿಗೆ ಕಟ್ಟಿಗೆ ಕಾಣ್ತಾವ, ಕಟ್ಟಿಗೆ ಕಟ್ಟಿಗೆ
ಏ ಅದಕ್ಕೆ ರಾಣಿ ಕೊಡ.
ತಗಪ್ಪ ನಿನ್ ರಾಣಿ ತಗೋ.
ತಡಕ.
ಓ
ರಾಣಿ ಹಾಂ ಮನೆ ಹೊಂಟ.
ನೀ ಎಲ್ಲಿ ನನ್ನ ಹಾಕ್ಯಂಡ್ ಬೀಳ್ತಿ ಚೆನ್ನಾಗೈತಿ.
ಏ ಇಲ್ಲ, ತಡಕ.
ಹಾ ನೀನ್ ಕೋಡಿ
ನನ್ನ ಐತಲ್ಲ, ನಮ್ಮ ಮನೆಗೆ ಸೇರಿಸಿದ್ರೆ ಸಾಕು.
ಸೇರ್ಸ್ ಬಾರ ಕೋಡಿ ಮಲ್ಲ, ಸೇರ್ಸ್ ಬಾ.
ಏನು ನನ್ನ ಮನೆ ರಂಗ ಆಗ್ಬಿಡ್ರ ಅಂತ ರೊಮ್ಯಾನ್ಸ್ ಮಾಡಕ್ ಹೊಂಟ ನೋಡಿ.
ಯಾಕೆ ತಿಳ್ಕೆಡ್ಸಿದ್ ನೀನು?
ಎಂತ ಕಾಲು ಬಂತು.
ಏ ನಿಮ್ಮ ಮಲ್ಲ, ಅವು ನಾಯಲ್ಲೋ ಮರ, ಅವ್ರು ಮನುಷ್ಯರ. ಸ್ವಲ್ಪ ಕಣ್ಣು ಬಿಟ್ಟು ನೋಡೋ, ಎಂತ ಕುಡ್ದಿದ್ದ ಬಾಬಾ ಬಾಬಾ ನೀನು.
ಮನ್ಸರನ ಇವ್ರಿಗೇನ್ ಜಾಗ ಎಲ್ಲಿ ಅಮರಾವತಿ ನಾ ಕಾಳ.
ಏ ನೀನು ಹೆಚ್ಚಿಂದ ಆತೋ ನಿಂದು. ಹಾ ಇರ್ಲಿ ಬಾ, ಯಾಕೆ ತಿಳ್ಕೆಡ್ಸಿದ್ ನೀನು? ಹೆಂಗಾರ ಮಾಡಿ ಹಾಳಾಗೋಗ್ಲು ಬಾ, ನಾವು ಸುದ್ದಿರಮ್ಮ ಮೊದ್ಲು.
ಅದು ಅಲ್ಲ. ಅಲ್ಲ, ಅದು ಅಲ್ಲಪ್ಪ. ಏ ಓ ಅಪ್ಪ ಅಮ್ಮನ ಆಟ ಆಡ್ತಿದ್ರ, ನಾವು ಆಡ್ತೀನಿ ಮನೆಯಲ್ಲಿ.
ಹೋರಿ ಬಾ, ಆಡಂತ ಬಾ, ಆಡಂತ ಬಾ.
ರಂಗ, ನಾನು ಏನ್ದಿನ ಹೆಂಗ್ ವರ್ಣಿಸ್ತೀನಿ ಅಂದ್ರಪ್ಪ ಅಂದ್ರ ಅವನ kushtagi ತಾಲೂಕ್ನಾಗ ಯಾವನೋ ವರ್ಣಿಸಿರ್ಬಾರ್ದು ನೋಡ, ಆ ಪರಿ ವರ್ಣಿಸ್ತೀನಿ ನಾನು.
ಹಾ ಹಾ ಅಬ್ಬಾ ಬಾ ಬಾ, ನೋಡ್ಬಿಡಪ್ಪ ಇವತ್ತು ಹೆಂಗಾಗತ್ತೆ ನೋಡಮ್ಮ.
ಏ ಅಲ್ಲಿ ಏನಂದಿಲ್ಲ, ನಿಮ್ಮವನಂದಲ್ಲ, ನನಗ ನಮ್ಮವನಂತ
ಏನಂದಪ್ಪ? ಹಾ ಅಂದ್ ಮತ್ತೆ ಏನ್ ಮಾಡ್ತೀನಿ ನಂಗೆ ಮಾಡೋದಕ್ಕ? ಬಡಿ ಮಾಡ ಮಲ್ಲ, ಬಡಿ ಮಾಡ ಹೇಳೋದ್ ಕೇಳ ನೀನು. ಮತ್ತೆ ಮನೆ ಬಿಡಕತ್ತೀನಿ, ಬಿಟ್ಟು ಬರ್ತ ಬಾ ನಿನ್ನ ಬಾ.
ಇಲ್ಲ
ಏನ ಅಲ್ಲಲೇ ಮಲ್ಲ, ಅಲ್ಲಿ ತಿಪ್ಪೆಗೆ ಬಿದ್ದಿದ್ದೆ, ಹೋಲ್ ಬಿಡ ಅಂತಂದು ಮನೆ ಬಿಟ್ಟು ಬರಕಂತ ಬಂದು ನನ್ನ ಬಿಡಕ್ ಬರ್ತೀಯ ಅಲ್ಲೇ ನೀನು?
ನನ್ನ ಮನೆ ನನಗೆ ನೀ ತೋರಿಸ್ತೇನ, ನಾನು ನೋಡ್ತೀನಿ. ಹೋಗ ಹೋಗ. ಮಲ್ಯ, ನಿನಗೇನಾಗಿಲ್ಲ ಕಣ. ಬಬ್ರುವಾನ ನೀ ಇದ್ದಂಗ ಬಬ್ರುವಾನ. ಯಾರು ತಿಳಿಯದು ನಿನ್ನ ಭುಜದ ಪರಾಕ್ರಮ. ಬಂತ ನಮ್ಮ ಯಮನಿ ಮನೆ ಬಂತ. ಯಮನಿ ಇಲ್ಲೇ ಇದೆಯಾ?
ಜ್ಞಾನ ಸೀನಿಗೆ ಐತಂತ.
ಬಂಗಾರಿ ಬಂಗಾರಿ.
ಬಂದ ತಡಿ ಅಷ್ಟೇ.
ನಮ್ದಕ್ಕೆ ಎಮ್ಮಿಗೆ ನೀರುದು ಕುಡಿಸ್ಬೇಕು. ಸೇ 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 ಸೇ, ನಮ್ದಕ್ಕೆ ಎಮ್ಮಿದು ಗುಟ್ಟದು ಕಿತ್ಕೊಂಡೈತೆ.
ಓ ಪ್ರಿಯತಮೇ ಪ್ರಿಯತಮೆ ಎಮ್ಮಿನಿ ಇಲ್ಲದಿಯಾ? ಇಲ್ಲಿಗೆ ಯಾಕೆ ಬರಕ್ ಹೋಗಿದ್ದೀನಿ ನೀನು?
ಓ ಬಸ್ಸಪ್ಪಾಯಿ, ನಮ್ದಕ್ಕೆ ಎಮ್ಮಿದು ನೋಡಿದಿರಿ?
ಈತ ಗೊತ್ತ ಕರ್ಸಿಂ ಬಾಯ್.
ಅಣ್ಣ.
ಕಾರ್ಸಿಮ್ ಅಲ್ಲೋ, ಆತನ ಹೆಸರು ಕಾಸಿಮ್ ಯಪ್ಪ.
ಕಾಸಿಂ ಬೈ, ನಮ್ದಕ್ಕೆ ಹೆಸರು ಕಾಸಿಮು. ಸರಿ ತಗೋರಿ. ಓ ನಿಮ್ಮ ನಮ್ದಕ್ಕೆ ಎಮ್ಮಿಗೆ ಅವನಿಗೆ ಗಂಟು ಬಿದ್ದಿದ್ದಾರೆ. ಅರೆ ರೇ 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 ಮಲ್ಲ, ನೀವು ಮನೆಗೆ ಹೋಗಿ ನಿನ್ನ ಹೆಂಡ್ತಿನ ವರ್ಣಿಸೋದು ಬಿಟ್ಟು ನಮ್ಮ ಎಮ್ಮಿಗೆ ಯಾಕೆ ಒದರ್ಸ್ತಾ ಇದ್ದೀರಿ?
ಈ ಎಮ್ಮೆ ಇದು? ಇಲ್ಲ ಇಲ್ಲ, ಇದು ನನ್ನ ಎಮ್ಮಿನಿ ತುಟಿ ಇದ್ದಂಗೆ ಅದಾವು. ಅದಕ್ಕೆ ಆದ್ರೂ ನಾವು ಇದ್ರಲ್ಲಿರೋ ಮಜನ ಬೇರೆ.
ನಮ್ದಕ್ಕೆ ಎಮ್ಮಿಗಾದ್ರೂ ಬಿಡಿ ಮಾರಾಯ.
ಆಯ್ತಾ? ಏ ಕುಡ್ದು ಏನಿಲ್ಲ, ಅಷ್ಟು ಜೋಲ ಹೊಡಿತೀಯಲ್ಲ? ಹಾ,
ನಾ ಕುಡ್ದಿಲ್ಲೋ, ನೀ ಕುಡ್ದಿ ಹೋಗ್ತು, ನಿಮ್ದಕ್ಕೆ ಕುಡ್ದಿರಿ.
ಹೌದಾ?
ಸೀದಾ ಬಾರೋ ಬೈ.
ಆಯ್ತು ಆಯ್ತು, ನೀನು ಆದ್ರೂ ಸ್ವಲ್ಪ ಜಾಸ್ತಿ ಜೋಲ ಹಿಡಿಕಂತಪ್ಪ ಕುಡ್ದಿದ್ದೇನೆ.
ನೀವು ಕುಡ್ದಿರೋ ಬೈ, ನಾವಲ್ಲ.
ಏ ನೀನು ಕುಡ್ದಿ ಸುಳ್ಳು. ಕಾಸಿಮ, ಯಾರು ಹೇಳ್ಕೊಬೇಡ, ಸ್ವಲ್ಪ ಇಲ್ಲಿ ಕುಂತ ಮಾತಾಡೋಣ. ಇದನ್ನ ಯಾರಿಗೆ ಹೇಳ್ಕೊಬೇಡಪ್ಪ. ನೀ ಎಷ್ಟು ಕುಡಿತಿದಿ ಕುಡಿ, ನಾನು ಕುಡಿಸ್ತೀನಿ. ಇಲ್ಲ ನೀ ಕುಡಿ. ಜಲ್ದಿ ಹೇಳ್ಬೇಕು ನೀನು ನಮಗೆ. ಈ ವಿಷಯದಾಗ ಆ ದೇವ್ರ ತಡಕನ ಶಕ್ತಿ ನಮ್ಗೆ ಕೊಟ್ಟಿಲ್ಲ.
ಎಲ್ಲ ಇವನ ರೇ ಮಲ್ಲ, ಬಸ್ ಚಲ್ರಿ ಗರ್ಮೆ.
ನಾವು ಬಸ್ ಗೀಸಿಗೆಲ್ಲ ಹೋಗಲ್ಲಪ್ಪ, ನಡ್ಕಂತ ಹೋಗಾರ ನಾವು.
ಸೇ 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 ಕರಿದು ಜಾಲಿದು ಗುಟ್ಟದ ಕಿತ್ಕೊಂಡು ಹೊಡ್ಕೊಂಡಂಗಾತು ಮಗನ. ಅಲ್ಲ ರೀ, ನಿಮ್ದಕ್ಕೆ ಮನೆಗೆ ಹೋಗ್ರಿ.
ಇಲ್ಲ, ನಮ್ಮ ಮಲ್ಗಾವ ಇಲ್ಲ, ನೀ ಹೇಳಕ್ಕೆ ಬೇಕ ಹೇಳಕ್ಕೆ ಹೋಗ.
ಅರೆ ರೇ ರೇ ರೇ, ಹೆಂಗಾದ್ರೂ ಹಾಳಾಗಿ ಹೋಗಿ, ನಮ್ದಕ್ಕೆ ಏನು.
ಹೋಗ ಹೋಗ, ಇಲ್ಲಂದ್ರೆ ಎಷ್ಟು ಜನ ಬರ್ತಾರ ಹೋಗ, ಬೇಕಾಗಿಲ್ಲ ಮಗ.
ಏನಮ್ಮ?
ಬಾಮ್ಮ ಇಲ್ಲಿ. ನಿಮ್ಮಪ್ಪ ಇನ್ನೂ ಬಂದಿಲ್ಲ, ಹೋಗಿ ಅಪ್ಪ ಫೋನ್ ಹಚ್ಚನ, ಹೋಗಿ ನಾವು ಫೋನ್ ಇಸ್ಕೊಂಬರ್ತೀಯ ಅಮ್ಮ, ಅಲ್ಲ ಪಕ್ಕದ ಮನೆ ಆಂಟಿ ಹತ್ರ ಹೋಗಮ್ಮ.
ಅಮ್ಮ, ನಾ ಫೋನ್ ಇಸ್ಕೊಂಬನ್ನಿ.
ಬಾಮ್ಮ.
ಹಲೋ, ಫೋನ್ ಉಲ್ಟಾ ಹಿಡ್ಕೊಂಡೆನ ಈ ಫೋನ್ ಕಂಡಿಡಿದ್ರೆ ಅವ ನನಗೆ. ಹಲೋ, ಯಾರು ನೀವು ಮಾತಾಡೋದ? ಏನು ಬೇಕು ಏನು ಹೇಳಿ ಈಗ. ಆಯ್ತು, ಬರ್ತಾಗ ನೀನು ಫೋನ್ ಕಟ್ ಮಾಡು.
ಅದಿಲ್ಲ ಒಳಗ ನಮ್ಮನೆ ನಮ್ಮನೆ ರಂಜಲ್ಲದ.
ರೇ ರೇ ರೇ, ಎದ್ದಳ್ರಿ. ಏನಾಯ್ತು? ಏನಾಯ್ತ್ರಿ? ಎಷ್ಟು ಹೇಳಿದ್ರೆ ಕೇಳಲ್ಲ ನೀವು. ಬರ್ರಿ ಬರ್ರಿ.
ಅಪ್ಪ ಅಪ್ಪ ಎದ್ದೇಳ. ಅಪ್ಪ ಅಪ್ಪ, ಊಟ ಮಾಡ್ಬಾ ಅಪ್ಪ. ಅಪ್ಪ ಎದ್ದೇಳಲ್ಲ, ಅವ್ವ ಎದ್ದೇಳ.
ಎಷ್ಟು ಎಬ್ಸಿದ್ರು ಎದ್ದೇಳಲ್ಲ, ಖಬರೇ ಇಲ್ಲ ಒಟ್ಟ. ಮಗಳದು ಒಂದ್ ಸ್ವಲ್ಪ ಆದ್ರೂ ಖಬರ್ ಇದ್ರೆ ನಾಟಕ ಆಗ್ತಿತ್ತು. ಮನೆ ಆರಾಧನೆ ಗೊತ್ತಿಲ್ಲ. ಎದ್ದೇಳ್ರಿ.
ಎದ್ದೇಳಮ್ಮ ಅಮ್ಮ, ಅಪ್ಪ ಎದ್ದೇಳಲ್ಲಮ್ಮ, ನಾವು ಒಬ್ರು ಊಟ ಮಾಡಂಬ ಅಮ್ಮ.
ನೋಡಮ್ಮ, ಅಪ್ಪ ಎಂತ ಕ್ರೂರಿ. ಬಾ ಅಮ್ಮ, ಊಟ ಮಾಡಿಸ್ತೀನಿ ಬಾ. ಊಟ ಮಾಡುವ. ಇಲ್ಲ, ಸ್ವಲ್ಪ ಊಟ ಮಾಡಮ್ಮ. ಸ್ವಲ್ಪ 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 ಸ್ವಲ್ಪ. ಇಲ್ಲ, ಏನಾಗಲ್ಲ, ಸ್ವಲ್ಪ. ಇಲ್ಲ, ಸ್ವಲ್ಪ ಊಟ ಮಾಡು. ಹ್ಞೂ, ಊಟ ಮಾಡು.
ಅಪ್ಪ ಉಂಡ.
ಅಪ್ಪ ಊಟ ಮಾಡ್ತಾನ, ಊಟ ಮಾಡು, ಊಟ ಮಾಡು.
ನೀನಮ್ಮ?
ಅಮ್ಮ, ನಾ ಉಂಡೆ ಆಗ್ಲಿ, ಊಟ ಮಾಡು. ಹ್ಞೂ. ಮಲ್ಗಿಲ್ಲಿ. ಮಲ್ಗು. ಊಟ ಮಾಡಿದಿಲ್ರಿ ರೀ? ಊಟ ಮಾಡಿದಿಲ್ರಿ?
ಏನಾತಮ್ಮ?
ನಿಮ್ಮಪ್ಪ ಅನ್ನ ಚೆಲ್ಲಿದಮ್ಮ.
ಓ ಬೈ, ಬಾಯ್ಲಿ ಬಾಯ್ಲಿ.
ಹಾ, ಹೇಳಪ್ಪ,
ಈಗ ಬಾ ಬೈ, ಕುತ್ಕೋ ಇಲ್ಲಿ.
ಹೇಳ ಬೈ.
ಅಲ್ಲಿ ಮಲ್ಲದು ಬೈ, ನಮ್ಮ ಎಮ್ಮಿಗೆ ಬಂದು ಕಿಸ್ ಕೊಡೋದು ತಬ್ಕೊನೋದು ಮಾಡ್ತಾ ಇದ್ದ ಬೈ.
ಹೌದಾ?
ಹ್ಞೂ ಬೈ.
ನಿನ್ನೆ ಎಲ್ಲ ತಿಪ್ಪೆಗೆ ಬಿದ್ದಾನ, ನೀ ಬೈಕ್ ಹಾಕೊಂಡ್ ಬಿದ್ದಾನ, ಒಂದು ಏನೋ ಭಾಳ ತೊಂದರೆ ಇದ್ದಂಗೆ ಐತಿ ಮನ್ಯಾಗ. ಹೋಗಿ ಬೈಯಸ ಬಂದ್ಬಿಡಮ್ ಬಾ ಬೈ.
ಬಾ ಹೋಗಂ ಬೈ.
ಬೈ ಬಾ ಒಂಬ.
ಹೋಗಂ ಬೈ.
ಹೌದಾ? ಓಮ್ ನಡಿ.
ನಿನ್ ಏನಾಗೈತಿ ಏನಿಲ್ಲ.
ಅಣ್ಣ!
ಬರ್ರಿ, ಬರ್ರಿ, ಕುಂತ್ಕೋ ಬರ್ರಿ.
ಹಾ, ಬಂದ್ಯಪ್ಪ.
ಬಂತ ಕುಂದಿರ್ತಿ ತಡಿ ಬೈ.
ಬಾ ಕುಂದ್ರ, ನೀನ್ ಕುಂದ್ರಪ್ಪ.
ಆಯ್ತು, ಹೇಳ್ರಿ, ಬಂದಿದ್ರಿ.
ಏನ್ ಬೈ, ನಿಮ್ದಕ್ಕೆ ನಿನ್ನೆ ಆ ತರ ಮಾಡ್ಬಿಟ್ರಿ?
ಏನ್ ಮಾಡಿದ್ರಿ?
ನೀವು ನಮ್ಮ ಎಮ್ಮಿಗೆ ಬಂದು ಕಿಸಿದು ಕೊಟ್ಬಿಟ್ರೆ ಅದು ಗುಟದ ಕಿತ್ಕೊಂತೈತೆ ಹೋಗ್ತೈತೆ, ಕಿತ್ಕೊಂತೈತೆ ಹೋಗ್ತೈತೆ.
ಆ ಥರ ಮಾಡಿದ್ದೆ ನಾವು.
ಹ್ಞೂ ಬೈ, ನೋಡ್ಬೇಕಿತ್ತು.
ಏನು ನಿಷೇಧಾಗಿದೆ ಗೊತ್ತಿಲ್ಲ. ನಿಮ್ದು ಏನಾಯ್ತ್ರಿ?
ಅಲ್ಲೋ, ನಾವೇನ್ ಮಾತಾಡಕ್ ಬಂದ್ವಿ, ನೀ ಏನು ಮಾತಾಡಕತ್ತಿದ?
ಸರಿ ಬೈ, ನಿಮ್ದು ಕೇಳಿ, ನಿಮ್ದು ಕೇಳಿ.
ಹಾ ಸರಿ, ಹೇಳ್ತೀನಿ. ಅಲ್ಲೋ ಮಲ್ಯ, ನಿನ್ನೆ ಯಾಕೆ ಕುರಿತಲ್ಲ ಮೇವ್ ಹಾಕತ್ತಿದ್ನ್ಯಾ, ದಾರಿ ತಪ್ಪಿ ಕಾಸಿ ಬಂದು ತಿಪ್ಪೆಗೆ ಬಿದ್ಬಿಟ್ಟೆ. ಅಲ್ಲಿ ಎಬಿಸ್ ಕಾಸಿ ಕಳಿಸಿದ್ನ. ಆ ಬೈಕ್ ಹಾಕೊಂಡ್ ಬಿದ್ದೆ. ಹೋಲ್ ಬಿಡು, ಮನೆಗೆ ಬಿಟ್ಟು ಬರಮಂತಂದು ಕರ್ಕೊಂಬರಕತ್ತೀನಿ. ಅಲ್ಲಿ ನಾನು ಬಡದ್ ಕಳಿಸಿಬಿಟ್ಟೆ. ಹೆಂಗ ನಿನ್ ಜೀವನ ಹೆಂಗೀಗ? ಹೋಗಿ ನಿನ್ ಹೆಂಡತಿ ಕರಿ, ಕರೆದ ಕಾಸಿ ಅಷ್ಟು ಬಗೆಹರ್ಸಮ್. ಏನೇನು ಮಾತಾಡ್ತಿ ಏನೇನಿಲ್ಲ, ನಿಂದಿದ್ದು ಏನ್ ತೊಂದರೆ ಆಕೈತಿ ಎಲ್ಲ ಬಗೆಹರ್ಸಕ್ ಬಂದ್ವಿ ನಾವು.
ಆಯ್ತು ಆಯ್ತು.
ಆಯ್ತಾ? ಕರಿ.
ಏ, ಚಾ ಮಾಡ.
ಆಯ್ತ್ರಿ, ಮಾಡ್ತೀನಿ.
ಯಾ ಚಾ ಬೇಡಪ್ಪ, ನಾವು ಬುದ್ಧಿ ಮಾತಾಡಕಂತ ಬಂದಿವಿಲ್ಲ. ಮೊದ್ಲು ನಿಮ್ಮನ್ನ ಸರಿಪಡಿಸಿ ಹೊಕ್ಕಿ ನಾವು. ನಿನ್ನೆ ನಾವು ಹೆಂಗಿದೆ ಅಂತ ನೀನ್ ನೋಡ್ಬಿಟ್ಟಿನಿ. ಇವತ್ತು ನಿನ್ನ ಸರಿಪಡಿಸಿ ಹೊಕ್ಕಿವಿ. ಏನ್ ಚಾಗಿ ಬೇಡ, ಮಾತಾಡಮ್ಮ, ಕರಿ ಅಷ್ಟ.
ಬಾರ ಇಲ್ಲೇ.
ಆಯ್ತ್ರಿ, ಬಂದೆ.
ಬಾಯ್ ಬೈ, ನಿಮ್ದಕ್ಕೆ ಚಾ ಕುಡಿಯೋಣ ಬೈ. ಬೈ, ಚಾ ಕುಡಿಯೋಣ ಬೈ.
ಯಾ ಚಾವು ಹೊರಗೆ ಹೋಗಿ ಹುಚ್ಚು ಕೊಡ್ಸ್ ನಿನ್ಗೆ, ಸುಮ್ಮನೆ. ಬಗೆಹರ್ಸಕ್ ಬಂದಿಲ್ಲ, ಬಗೆಹರ್ಸಕ್ ಬಂದಿವಿ, ಬಗೆಹರ್ಸ ಹೋಗಮ್ಮ.
ಬೈ, ಚಾ ಬೈ.
ಯಾ ಚಾವು?
ಏನ್ ಬೈ, ನೀವು ಚಾ ಹೋದ್ರೆ ಸಿಗ್ತಿತ್ತು.
ಯಾ ಬಾಯ್? ಏನು ಕಪ್ಪಲ್ ಬಾಯ್, ಸುಮ್ಮನೆ.
ಈಗ ಬಂದ್ರಣ್ಣ?
ಈ ಒಂದು ಕೂಡ ಕುಂದ್ರ, ಮಾತಾಡ ಕೂಡ.
ಆಯ್ತು.
ಏನಮ್ಮ ಸಮಸ್ಯೆ ಇದೆ ಎಲ್ಲ?
ಏನೇನ ಇನ್ನೆಲ್ಲ ಕುಡ್ದು ಬಂದು ಎಲ್ಲ ವಿಚಿತ್ರ ವಿಚಿತ್ರ ಮಾಡಿದ್ದಾನೆ ಮನೆಯಲ್ಲಿ.
ಏನಂತ ಹೇಳಕ್ಕಾಗತ್ತ?
ಏ ಸುಮೀರ, ಸುಮ್ಮನೆ ಕುತ್ಕೋ ನೀನು. ಎಲ್ಲ ಮಾಡೋದೆಲ್ಲ ಮಾಡ್ಬಿಟ್ಟು ಮತ್ತೆ ಈಗ ಏನಿಲ್ಲ, ನಾವು ಬಂದು ರಾತ್ರಿ ಎಲ್ಲ ಸಾಲದವ್ರು ಬಂದು ಸಂಜೆ ಕಡೆ ಎಲ್ಲ ವಾರ್ನಿಂಗ್ ಮಾಡಿ ಹೋಗಿದ್ದಾರೆ.
ಮತ್ತೇನ ಮಾಡ್ಯಾರಮ್ಮ?
ಏನೇನೋ ಬೈತಾರೆ, ಬೈದೋಗಿದ್ದಾರೆ. ಈತ ನೋಡಿದ್ರೆ ಕುಡ್ದು ಕುಡ್ದು ಎಲ್ಲ ಮನೇಲೆಲ್ಲ ಗಲಾಟೆ ಮಾಡ್ತಾನೆ. ಎಲ್ಲ ಸಣ್ಣ ಪಾಪು ಇದೆ, ಎಲ್ಲ ಬಹಳ ಕಠಿಣ ಆಗುತ್ತಣ್ಣ ಜೀವನಕ್ಕೆ.
ಸಾಕ್ ಬಿಡು.
ಅಲ್ಲೇ ಮಲ್ಯ, ಹಿಂಗೈತೆ ಮಾಡ್ರಿ ಹೆಂಗ ನೀನು?
ಏ ಸುಮ್ಮನೆ ಕೂತ್ಕೋ.
ಅಲ್ಲ, ಜೀವನ ಹೆಂಗ್ ಮಾಡಲ್ಲ? ಹೇಳ್ತೀನಿ ಹಂಗೈತೆ ಮನ್ಯಾಗ ಒಬ್ಬೇಕ್ನ ಬಿಟ್ಟು ಹಿಂಗ್ ಕುಡಿದು ಮಾಡ್ತಾರ ಹುಡ್ರು, ಮಕ್ಳು ಹೆಂಗ್ ಮಾಡಕು? ನಿಂದು ಸಾಲ ಮಾಡಿ ಅಂತಿದೆ, ಮನೆ ಮುಂದ್ ಸಾಲ ಬರ್ತಾರ, ಹೆಣ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಹೇಳ?
ಎಲ್ಲಿ ತೋರಿ ಇನ್ನೊಂದ್ಸತಿ ಮಾಡು.
ಗಂಡದ ತಾ ಸ್ವಲ್ಪ ಧೈರ್ಯ ಹೇಳ್ಬೇಕು. ಕುಡಿಯೋದ್ ಬಿಡು, ಕುಡ್ಲಿಂದ ಏನು ಜೀವನ ದೊಡ್ಡದಲ್ಲ. ಕುಡಿಯೋದ್ ಬಿಡು, ಸಂಸಾರ ಮಾಡ್ಕೊಂತ ಹೋಗು, ಮಕ್ಕಳನ್ನ ಚಂದಾಗಿ ಸಾಕು. ಸಾಲ ಅದು ಕುಡಿಯೋದ್ ಪಾಲು ದುಡ್ಡು ಕೈಸಿ ಸಾಲ ತೀರ್ಸು, ತೀರ್ಸಿ ಮಕ್ಕಳು ಎಲ್ಲರೂ ಸೇರಿ ಚಂದಾಗಿರ್ರಿ. ಏನ ಇದ್ರ ಮುಂದೆ ಯಾವ್ದು ಚಲೋ ಇಲ್ಲ, ಏನ ಎಲ್ಲರೂ ಚಂದಾಗಿರ್ರಿ ಅಂತ ಹೇಳಕತ್ತಿ ನೋಡಪ್ಪ.
ಆಯ್ತು ಆಯ್ತು, ಕುಡಿಯೋದು.
ಇವತ್ತಿದ್ದ ಬಿಟ್ಬಿಡು ಕುಡಿಯೋದು, ಅದರಿಂದ ಜೀವನ ಇಲ್ಲ.
ಆಯ್ತು.
ಕುಡಿಯೋದ್ರಿಂದ ಹೋಗ್ಬೇಡ ಯಾವತ್ತು, ಕುಡಿಯೋದು ಬಿಟ್ಬಿಡು.
ಆಯ್ತು.
ಜೀವನದಾಗ ಕುಡಿಬೇಕು ಹೊರತು ಕುಡಿಯೋದ ಜೀವನ ಆಗ್ಬಾರ್ದು.
ಆಯ್ತು ರೀ, ನಿಮ್ಮ ಕುಡಿಯಲ್ ತಗೋರಿ.
ಆಯ್ತಾ?
ಅದೇನು ದೋಸ್ತ ಬಂದು ಕುಡಿಸಿದಂತ ಕುಡಿದ್ಬಿಟ್ರೆ.
ಯಾವ್ದು ಈ ದೋಸ್ತಿಗೆ ಬರ್ತಾನ, ನೀನ್ ಹೆಂಡತಿ ಅಳಕೈತೆ ನೋಡಿ, ಅಳ್ಕಂದ್ ಮಾತಾಡಕೈತಾಳ.
ಆಯ್ತು.
ದೋಸ್ತ ಮುಖ್ಯ, ಹೆಂಡತಿ ಮುಖ್ಯ?
ಇರ್ಲಿ ಬಿಡ, ಇರ್ಲಿ ಬಿಡ, ಇರ್ಲಿ ಬಿಡಮ್, ಕಷ್ಟ ಇರುತ್ತೆ ಬಿಡಮ್, ಇರ್ಲಿ. ಆಯ್ತು ಬಿಡಮ್, ಅಳಕ್ ಹೋಗ್ಬೇಡ. ಎಲ್ಲ ಹೇಳದ್ ಹೇಳಿ ನಿಮ್ ಗಂಡಗ. ಆಯ್ತು ಆಯ್ತು, ಅಳಕ್ ಹೋಗ್ಬೇಡ. ಕಷ್ಟ ಗೊತ್ತೈತಿ, ನಿಮ್ ಕಷ್ಟ ನಮ್ಗೆಲ್ಲ ಗೊತ್ತಾಗುತ್ತಾ? ಆಯ್ತಾ ಮಲ, ಇನ್ನೇ ಮಾತರ ಮಾಡಕ್ ಹೋಗ್ಬೇಡ. ಹೋಗಿ ಹೆಂಡತಿ ಕರ್ಕೊಂಡು ಸಮಾಧಾನ ಮಾಡಿ ಚಂದಾಗಿದ್ ಬಿಡ್ರಿ.
ಆಯ್ತು ಆಯ್ತು ರೀ.
ಹೋಗಿ ಕರ್ಕೊಂಡು ಹೋಗು.
ಬೇರೆ ಆತಾಗ ಇನ್ಮ್ಯಾಗ ಕುಡಿಯಂಗಿಲ್ಲ ನಾನು. ವರ್ನಾಡ್ಸಂತ ಬಂದು ನನ್ಗೆ ಹೇಳಂಗಾಗೈತೆ ಪರಿಸ್ಥಿತಿ.
ನಿನ್ನೆ ನೋಡಿ ಉಣ್ಣ ಅನ್ನನ್ನು ಕೈಲಿ ಹೊಡೆದ್ರಿ ನೀವು.
ತಪ್ಪಾತಾಗ ಅನ್ನ ದೇವ್ರ ಸಮಾನ ಆಗತ್ತಂಗೆಲ್ಲ ಬಡಿಬಾರ್ದಾಗಿತ್ತು, ಬಡೀನಿ. ಇನ್ನೊಂದ್ಸತಿ ಕುಡಿಯಂಗಿಲ್ಲ, ಅನ್ನ ದೇವ್ರ ಸಮಾನ ಆತಾ. ಇನ್ನೊಂದ್ಸತಿ ಕುಡಿಯಂಗಿಲ್ಲ, ಆತಿಲ್ಲ.
ಆಯ್ತು.
ಈ ವಿಡಿಯೋ ಮಾಡಲು ಕಾರಣ, ಕುಡುಕರು ಮನೆಯಲ್ಲಿ ಕುಡಿದು ಬಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ, ಹೆಂಡ್ರು ಮಕ್ಕಳಿಗೆ ಏನ್ ಪ್ರಾಬ್ಲಮ್ ಆಗುತ್ತೆ, ಎಂತ ತೊಂದರೆ ಆಗುತ್ತೆ, ಹೊರಗಡೆ ಜನಕ್ಕೆ ಏನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡಿದೀವಿ. ನಿಮಗೆ ಲೈಕ್ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಂಗೆ ನಮ್ಮನ್ನ ಇನ್ನೂ ಮುಂತಾದ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ ಅಂತ ಹೇಳಿಕ್ ಇಷ್ಟಪಡ್ತೀನಿ.
ನಾವೆಲ್ಲ ಎಣ್ಣೆ ಹೊಡ್ಯಾಕ ಅಲ್ಲೋ ಹೊಲಕ್ಕ ತೊಗರಿಗೆ ಎಣ್ಣೆ ಹೊಡಿಬೇಕಲ್ಲ.
ಏನಾಕೋಡಿ.
ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ದಯವಿಟ್ಟು ನಿಮ್ಮ ಒಂದು ಖುಷಿಗೋಸ್ಕರ ಆದ್ರೂ ನಾವು ವಿಡಿಯೋ ಮಾಡ್ತೀವಿ. ನಿಮ್ಮ ಒಂದು ಜನ ಹೊರಗಡೆ ಪ್ರಪಂಚಕ್ಕಾದ್ರೂ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ಯಾವುದೇ ರೀತಿ ನಿಮ್ಗೆ ಯಾವ ರೀತಿ ಬೇಕನ್ನಿಸುತ್ತೆ ವಿಡಿಯೋ ಆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಲೈಕ್ ಮಾಡಿ.
ಲೈಕ್ ಮಾಡಿ,
ಶೇರ್
ಸೇರ್.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.